ಓಂ ಗನ್ ಗಣಪತಿ ನಮಃ. ಪಾಪುಲರ್ ಕನ್ನಡ ಟಿವಿ ಚಾನೆಲ್ನ ಎಲ್ಲಾ ವೀಕ್ಷಕರಿಗೂ ಸುಮಾ ದೀಪಕ್ನ ನಮಸ್ಕಾರಗಳನ್ನು ತಿಳಿಸುತ್ತಾ, ಹಾಗೆ ಹಿಂದೂ ಧರ್ಮದ ಸನಾತನ ಸಂಸ್ಕೃತಿ ಆಚಾರ ವಿಚಾರಗಳ ಬಗ್ಗೆ ತಿಳಿದುಕೊಳ್ಳಬೇಕಾದ್ರೆ ನೀವು ಈ ಕೂಡಲೇ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಹಾಗೆಯೇ ಅಲ್ಲೇ ಪಕ್ಕದಲ್ಲಿರುವಂತಹ ಬೆಲ್ ಐಕನ್ ಕೂಡ ಆಕ್ಟಿವೇಟ್ ಮಾಡಿಕೊಳ್ಳಿ. ವೀಕ್ಷಕರೇ, ಈಗಾಗಲೇ ಈ ಒಂದು ಮಾಸ ಭವಿಷ್ಯಗಳ ಪರಿಶೀಲಿಸ್ತಾ ಬರ್ತಾ ಇದ್ದೀರಾ, ಖಂಡಿತ ತುಂಬಾ ಸಂತೋಷ. ಹಾಗೆ ಅದೇ ರೀತಿಯಾಗಿ ಬರುತ್ತಿರುವಂತಹ ಜೂನ್ ಮಾಸ, ಈ ಒಂದು ಮಾಸದಲ್ಲಿ ನಮ್ಮ ದ್ವಾದಶಿ ರಾಶಿ ಫಲಗಳಲ್ಲಿ ನಮ್ಮ ರಾಶಿ ಈ ರಾಶಿ ಯಾವ ರೀತಿಯಂತಹ ಫಲ ಕೊಡ್ತಾ ಇದೆ ಎಂಬುದು ನೋಡೋಣ. ಖಂಡಿತ ಈ ಒಂದು ತುಲಾ ರಾಶಿ ಯಾವ ರೀತಿಯಾಗಿದೆ ಎಂಬುದು ನೋಡೋಣ. ಈ ರಾಶಿಯವರಿಗೆ ಈ ಒಂದು ಮಾಸದಲ್ಲಿ ಸ್ವಲ್ಪ ಎಚ್ಚರಿಕೆಯ ಅಗತ್ಯವನ್ನು ಸೂಚಿಸಲಾಗಿದೆ. ಏಕೆಂದರೆ ಜೀವನದ ಹಲವಾರು ನಿರ್ಣಾಯಕ ಕ್ಷೇತ್ರಗಳಿಗೆ ಈ ಒಂದು ಮಾಸದಲ್ಲಿ ಎಚ್ಚರಿಕೆಯ ಅಗತ್ಯವಿರಬೇಕು. ಇನ್ನು ಆರ್ಥಿಕವಾಗಿ ಹಣಕಾಸಿನ ಹಿನ್ನಡೆಯನ್ನು ಎದುರಿಸುವ ಸಾಧ್ಯತೆ ಇರುವುದರಿಂದ ಈ ಒಂದು ಅವಧಿಯು ಅಷ್ಟೊಂದು ಅನುಕೂಲಕರವಾಗಿರುವುದಿಲ್ಲ ಅಂತ ಹೇಳಿ ತಿಳಿಸಲಾಗಿದೆ. ಇನ್ನು ನಿಮ್ಮ ವ್ಯಾಪಾರವು ಉತ್ತಮವಾಗಿ ಪ್ರಗತಿಯಲ್ಲಿರುವಾಗ ಅದರ ಹೂಡಿಕೆಗಳಿಂದ ಕೂಡ ದೂರವಿರುವುದು ಅತ್ಯಗತ್ಯ ಅಂತ ಹೇಳಿ ತಿಳಿಸಲಾಗಿದೆ. ಹಾಗೆ ಉದ್ಯೋಗದಲ್ಲಿರುವವರಿಗೆ ಯಶಸ್ವಿಗೆ ಹೆಚ್ಚುವರಿ ಪ್ರಯತ್ನ ಮತ್ತು ನಿಮ್ಮ ಸ್ಥಾನವನ್ನು ಭದ್ರಪಡಿಸಿಕೊಳ್ಳಲು ನಿಮ್ಮ ಕೌಶಲ್ಯಗಳ ಬುದ್ಧಿವಂತಿಕೆಯ ಬೆಳವಣಿಗೆ, ಅದು ತುಂಬಾ ಬುದ್ಧಿವಂತಿಕೆಯ ಬಳಕೆ ತುಂಬಾ ಅತ್ಯಗತ್ಯವಾಗಿದೆ, ತುಂಬಾ ಅವಶ್ಯಕವಾಗಿದೆ ಅಂತ ಹೇಳಿ ಸೂಚನೆ ತೋರ್ತಾ ಇದೆ ಈ ಒಂದು ರಾಶಿಯವರಿಗೆ. ಸ್ವಲ್ಪ ಗಮನದಲ್ಲಿ ಇಟ್ಟುಕೊಳ್ಳಿ ಈ ಒಂದು ರಾಶಿಯವರಿಗೆ ಈ ಒಂದು ಮಾಸದಲ್ಲಿ. ಇನ್ನು ವೃತ್ತಿ ಜೀವನ ನೋಡುವುದಾದರೆ ಈ ಒಂದು ಮಾಸದಲ್ಲಿ ಈ ರಾಶಿಯವರಿಗೆ ಅವಕಾಶಗಳು ಮತ್ತು ಸವಾಲುಗಳ ಮಿಶ್ರ ಫಲಿತಾಂಶ ಹೊಂದಿದೆ. ಇನ್ನು ಏಳನೇ ಮನೆಯಲ್ಲಿ ಶನಿಯ ಸ್ಥಾನವು ಎಂಟನೇ ಮನೆಯ ಮೇಲೆ ತನ್ನ ಪ್ರಭಾವವನ್ನು ಬೀರುತ್ತದೆ. ಇದು ನಿಮ್ಮ ವೃತ್ತಿಪರ ಜೀವನದಲ್ಲಿ ಗಮನಾರ್ಹವಾದಂತಹ ಬದಲಾವಣೆಯನ್ನು ಕೂಡ ಸೂಚಿಸುತ್ತದೆ. ಇನ್ನು ನಿರುದ್ಯೋಗಿಗಳಿಗೆ ಉದ್ಯೋಗಾವಕಾಶ ಕೂಡ ಅದರ ಒಂದು ಕೊಡುವ ಉದ್ಯೋಗಾವಕಾಶ ನೀಡುವಂತಹ ಸಾಧ್ಯತೆ ಕೂಡ ಉದ್ಭವಿಸುತ್ತದೆ ಅಂತ ತಿಳಿಸಲಾಗಿದೆ. ಅದು ಕೂಡ ಚೆನ್ನಾಗಿದೆ. ಇನ್ನು ಆರನೇ ಮನೆಯಲ್ಲಿ ರಾಹು ನೆಲೆಗೊಂಡಿದ್ದರಿಂದ ನಿಮ್ಮ ವಿರೋಧಿಗಳು ಮತ್ತು ನಿಮ್ಮ ವಿರುದ್ಧ ಯಾವುದೇ ಕ್ರಮಗಳನ್ನು ತೆಗೆದುಕೊಳ್ಳುವ ಮೊದಲು ಎಚ್ಚರಿಕೆ ವಹಿಸುತ್ತಾರೆ. ಆದಷ್ಟು ಶಾಂತ ಪ್ರಜ್ಞೆಯನ್ನು ಕಾಪಾಡಿಕೊಳ್ಳುತ್ತಾರೆ. ಅದರ ಬಗ್ಗೆ ನೀವು ಚಿಂತಿಸಬೇಕಾಗಿಲ್ಲ. ಆದರೆ ನೀವು ನಿಮ್ಮ ಕೆಲಸಕ್ಕೆ ಅರ್ಪಿಸಿಕೊಳ್ಳಿ. ನೀವು ಪೂರ್ಣ ಪ್ರಮಾಣದಲ್ಲಿ ನಿಮ್ಮ ಒಂದು ಉದ್ಯೋಗ ವ್ಯಾಪಾರ ಯಾವುದ್ರಲ್ಲಿರ್ತೀಯೋ ಯಾವುದರಲ್ಲಿ ಒಂದು ನೀವು ತೊಡಗಿಸ್ಕೊಳ್ತೀರೋ ಅದ್ರಲ್ಲಿ ಕಂಪ್ಲೀಟ್ ಆಗಿ ಇನ್ವಾಲ್ವ್ ಆದರೆ ನಿಮಗೆ ಬೇರೆ ಏನೂ ಪ್ರಾಬ್ಲಮ್ ಆಗೋದಿಲ್ಲ ಅಂತ ಹೇಳಿ ತಿಳಿಸಲಾಗಿದೆ. ಹಾಗೆ ಬೇರೆಯವರೊಂದಿಗೆ ಕೋಪಗೊಳ್ಳುವುದನ್ನು ತಪ್ಪಿಸಿ ಮತ್ತು ವಿವಾದಗಳಿಂದ ದೂರವಿರಿ. ಹಾಗೆ ಮಾಡುವುದರಿಂದ ನಿಮ್ಮ ಒಂದು ಕೆಲಸದಲ್ಲಿ ನೀವು ಬಲವಾದಂತಹ ಸ್ಥಾನವನ್ನು ಕಾಪಾಡಿಕೊಳ್ಳುತ್ತೀರಾ ಅಂತ ಹೇಳಿ ತಿಳಿಸಲಾಗಿದೆ. ಖಂಡಿತ ಈ ರೀತಿ ಮಾಡಿಕೊಂಡ್ರೆ ತುಂಬಾ ಒಳ್ಳೆಯದು ವೀಕ್ಷಕರೇ ಈ ಒಂದು ರಾಶಿಯವರಿಗೆ. ಹಾಗೆ ಹಣಕಾಸು ನೋಡುವುದಾದ್ರೆ ಈ ಒಂದು ಮಾಸದಲ್ಲಿ ಹಣಕಾಸು ಜೀವನದಲ್ಲಿ ಸ್ವಲ್ಪ ಮಟ್ಟಿಗೆ ಏರಿಳಿತಗಳಿಂದ ಕೂಡಿದೆ.
ಅಂತ ಹೇಳಿ ತಿಳಿಸಿದೆ. ಇನ್ನು ಈ ರಾಶಿಯವರಿಗೆ ಹಣಕಾಸಿನ ಲಾಭವನ್ನು ಉಂಟು ಮಾಡಲಿದೆ. ಭವಿಷ್ಯದ ಆದಾಯದ ಭರವಸೆಯನ್ನು ಹೊಂದಿರುವಂತಹ ಉದ್ಯಮಗಳಲ್ಲಿ ನಿಮ್ಮ ಸಂಪತ್ತನ್ನು ಹೂಡಿಕೆ ಮಾಡಲು ನೀವು ಸಕ್ರಿಯವಾಗಿ ಅವಕಾಶಗಳನ್ನು ಹುಡುಕುತ್ತೀರಿ. ಆದರೆ ತಕ್ಷಣದ ಲಾಭ ಉಂಟಾಗುವುದಿಲ್ಲ, ನಿಧಾನವಾಗಿ ಉಂಟಾಗಲಿದೆ. ಇನ್ನು ಸರ್ಕಾರಿ ವಲಯದಿಂದ ಹಣಕಾಸಿನ ಲಾಭಕ್ಕಾಗಿ ದೃಢವಾದಂತಹ ಅವಕಾಶಗಳು ಕೂಡ ದೊರಕಲಿದೆ. ಹಾಗೆ ಹಣಕಾಸಿನ ಈ ಒಂದು ವಿಷಯ ನೋಡಿದರೆ ಹಣಕಾಸು ನಿರ್ಬಂಧಗಳಿಂದ ಹಿಂದೆ ಅಡ್ಡಪಡಿಸಿದ ಯೋಜನೆಗಳನ್ನು ಮುಂದುವರಿಸಲು ನಿಮಗೆ ಈ ಒಂದು ಮಾಸದಲ್ಲಿ ಅನುವು ಮಾಡಿಕೊಡುತ್ತಾರೆ. ಆದರೂ ಅದೇನೇ ಇದ್ದರೂ ಈ ಒಂದು ಮಾಸ ಅನಿರೀಕ್ಷಿತ ವೆಚ್ಚಗಳು ಉಂಟಾಗುವಂತಹ ಸಾಧ್ಯತೆ ಇದೆ ಅಂತ ಹೇಳಿ ಸೂಚನೆ ತೋರ್ತಾ ಇದೆ. ನಿರೀಕ್ಷೆಗಿಂತ ಕಡಿಮೆ ಆದಾಯವನ್ನು ಪಡೆಯಬಹುದು, ಹಾಗಾಗಿ ಅನಗತ್ಯ ಖರ್ಚುಗಳನ್ನು ತಪ್ಪಿಸಿಕೊಳ್ಳಿ ಅಂತ ಹೇಳಿ ಕೂಡ ತಿಳಿಸಲಾಗಿದೆ. ಇನ್ನು ಆರೋಗ್ಯ ನೋಡುವುದಾದರೆ ಈ ಒಂದು ಮಾಸದಲ್ಲಿ ಈ ರಾಶಿಯವರಿಗೆ ಮಾಸದ ಮೊದಲಾರ್ಧದಲ್ಲಿ ಜೀರ್ಣಿಸುವಂತಹ ಅಂದ್ರೆ ಈ ನಮ್ಮ ಒಂದು ಹೊಟ್ಟೆ ನೋವು, ಹೊಟ್ಟೆ ಪ್ರಾಬ್ಲಮ್ ಇರ್ತದಲ್ಲ, ಜೀರ್ಣಕಾರಿ ಜೀರ್ಣಾಂಗ ಇರ್ತದಲ್ಲ, ಅಲ್ಲಿ ಸ್ವಲ್ಪ ಸಮಸ್ಯೆ ಉಂಟಾಗ್ಬೋದು ಈ ಒಂದು ರಾಶಿಯವರಿಗೆ ಅಂತೇಳಿ ಸೂಚನೆ ತೋರಿಸಲಾಗಿದೆ. ಅದು ಬಿಟ್ರೆ ಮತ್ತೇನೂ ಇಲ್ಲ, ಆರಾಮಾಗಿದೆ. ಆದ್ರೆ ಈ ಒಂದು ರಾಶಿಯವರಿಗೆ ಸ್ವಲ್ಪ ಮಸಾಲೆಯುಕ್ತ ಆಹಾರ ಸೇವಿಸೋದ್ರ ಬಗ್ಗೆ ಸ್ವಲ್ಪ ಗಮನ ಕೊಡ್ಬೇಕಾಗ್ತದೆ. ಎಣ್ಣೆಲಿ ಕರಿದಿರುವಂತಹ ಸಾಮಾನು, ಪದಾರ್ಥ, ಮಸಾಲೆಯುಕ್ತ ಸಾಮಾನು ಈ ರೀತಿಯಾಗಿ ಸ್ವಲ್ಪ ಅದ್ರ ಬಗ್ಗೆ ಗಮನ ಕೊಟ್ಟು ಅವರು ಆಹಾರ ಸೇವನೆ ಮಾಡಿದ್ರೆ ಅನುಕೂಲ. ಯಾಕಂದ್ರೆ ಜೀರ್ಣಕಾರಿ ಸಮಸ್ಯೆಗೆ ಅದು ದಾರಿ ಮಾಡಿಕೊಡ್ತದೆ ಅಂತ ಹೇಳಿ ಹೇಳ್ಬಹುದು. ಹಾಗಾಗಿ ಇದ್ರ ಬಗ್ಗೆ ಸ್ವಲ್ಪ ಗಮನ ವಹಿಸಿ ಆರೋಗ್ಯದಲ್ಲಿ, ಇನ್ನೆಲ್ಲ ಚೆನ್ನಾಗಿದೆ. ಇನ್ನು ವೈಯಕ್ತಿಕ ಜೀವನ ನೋಡುವುದಾದರೆ ವಿವಾಹಿತ ವ್ಯಕ್ತಿಗಳು ಏರಿಳಿತದ ಪ್ರಯಾಣಕ್ಕೆ ಸಿದ್ಧರಾಗಿರಬೇಕು. ನಿಮ್ಮ ಸಂಗಾತಿಯು ನಿಮ್ಮನ್ನು ಮೆಚ್ಚಿಸುವ ಗುರಿಯೊಂದಿಗೆ ದೃಢತೆ ಮತ್ತು ದಕ್ಷತೆಯಿಂದ ಕಾರ್ಯಗಳನ್ನು ಸಮೀಪಿಸುತ್ತಾರೆ. ಆದರೆ ಅವರ ಸಾಂದರ್ಭಿಕ ಕೋಪವು ನಿಮ್ಮಿಬ್ಬರ ನಡುವೆ ಘರ್ಷಣೆಗೆ ಕಾರಣವಾಗಬಹುದು. ಆದ್ದರಿಂದ ಸಮತೋಲಿತ ನಡವಳಿಕೆ ಕಾಪಾಡಿಕೊಳ್ಳುವುದು ಅತ್ಯಗತ್ಯ. ನಿಮ್ಮ ಮಕ್ಕಳಿಂದ ಸಕಾರಾತ್ಮಕ ನವೀಕರಣಗಳನ್ನು ಸ್ವೀಕರಿಸುವುದನ್ನು ನೀವು ನಿರೀಕ್ಷಿಸಬಹುದು ಮತ್ತು ಅವರ ಸಾಧನೆಗಳು ನಿಮಗೆ ಸಂತೋಷವನ್ನು ತರುತ್ತದೆ. ಖಂಡಿತ ಚೆನ್ನಾಗಿದೆ, ಮಕ್ಕಳಿಂದ ಕೂಡ ಚೆನ್ನಾಗಿದೆ ಈ ಒಂದು ವೈಯಕ್ತಿಕ ಜೀವನದಲ್ಲಿ. ಹಾಗೆ ಕುಟುಂಬದಲ್ಲಿ ನೋಡುವುದಾದರೆ ಎಂಟನೇ ಮನೆಯಲ್ಲಿ ಗುರು, ಶುಕ್ರ ಮತ್ತು ಬುಧ ಗ್ರಹಗಳ ಪ್ರಭಾವಗಳು ನಿಮ್ಮ ಮಾತನ್ನು ಹೆಚ್ಚಿಸುತ್ತದೆ, ಅದನ್ನು ಸಿಹಿಯಾದ ಮಾತಿನಿಂದ ತುಂಬಿರುತ್ತದೆ. ಇನ್ನು ಮಾಸದ ಕೊನೆಯ ಭಾಗದಲ್ಲಿ ನಿಮ್ಮ ಜೀವನ ಸಂಗಾತಿಯ ಒಡಹುಟ್ಟಿದವರೊಂದಿಗಿನ ಸುಧಾರಿತ ಸಂಬಂಧಗಳ ಪ್ರತಿಫಲವನ್ನು ನೀವು ಪಡೆಯುತ್ತೀರಿ. ಅವರೊಂದಿಗೆ ಸಮಯ ಕಳೆಯುವುದರಿಂದ ಅವರ ಬೆಂಬಲ ಮತ್ತು ಸಹಾಯದ ಮೂಲಕ ಗಮನಾರ್ಹವಾದಂತಹ ಪ್ರಯೋಜನವನ್ನು ಕೂಡ ಪಡೆಯುತ್ತೀರಾ ಅಂತ ತಿಳಿಸಲಾಗಿದೆ. ಖಂಡಿತ ಚೆನ್ನಾಗಿದೆ, ಇಲ್ಲ ಅನ್ನೋದಿಲ್ಲ. ಆದ್ರೂ ಸಹ ಈ ಒಂದು ರಾಶಿಯವರಿಗೆ ಈ ಒಂದು ಮಾಸದಲ್ಲಿ ಸ್ವಲ್ಪ ಮಟ್ಟಿಗೆ ವಿರೋಧಿಗಳು ಕಾಣಿಸ್ತಾ ಇದ್ದಾರೆ. ಕೆಲವೊಂದು ವಿರೋಧಿಗಳು ಇಲ್ಲ ಅಂದ್ರೆ ನಾವು ಮುಂದೆ ಬರ್ಲಿಕ್ಕೆ ಸಾಧ್ಯ ಇಲ್ಲ. ಯಾಕಂದ್ರೆ ಅವ್ರು ಮಾಡುವಂತಹ ಕ್ರಿಯೆಗಳನ್ನ ನಾವು ದಾಟಿಕೊಂಡು ಮುಂದೆ ಹೋಗ್ಬೇಕಂದ್ರೆ ಜೀವನ ಅದೇ ಇರ್ತದೆ. ಹಾಗಾಗಿ ಆದಷ್ಟು ಸ್ವಲ್ಪ ಗಮನದಲ್ಲಿಟ್ಟುಕೊಂಡು ಅವ್ರ ಮುಂದೆ ಹೆಜ್ಜೆ ಹಾಕಿದ್ರೆ ಬಹಳ ಅನುಕೂಲ. ಅಕ್ಕಪಕ್ಕ ಎಲ್ಲ ಹಾಗೆ ಇರ್ತಾರೆ. ತಮ್ಮ ಉದ್ಯೋಗ ಅವಕಾಶಗಳಲ್ಲಿ, ತಮ್ಮ ಉದ್ಯೋಗದ ಸ್ಥಳದಲ್ಲೆಲ್ಲ, ಸ್ವಲ್ಪ ವ್ಯಾಪಾರ ಸ್ಥಳದಲ್ಲೂ ಆಗ್ಲಿ, ಯಾವುದೇ ಒಂದು ಇದ್ರಲ್ಲೂ ಇಟ್ಟರು ಕೂಡ ಸ್ವಲ್ಪ ಮಟ್ಟಿಗೆ ಮಾಸದ ಪ್ರಾರಂಭದಲ್ಲಿ ಹಾಗಿರ್ತಾರೆ. ಆಮೇಲೆಲ್ಲ ಸರಿ ಹೋಗ್ತದೆ. ನಿಮ್ಮ ಒಂದು ಸ್ಥಾನವನ್ನು ನೀವು ಭದ್ರಪಡಿಸ್ಕೊಳ್ತೀರಾ ಅಂತ ಹೇಳಿ ಕೂಡ ತಿಳಿಸಲಾಗಿದೆ. ಚೆನ್ನಾಗಿದೆ, ಆದಷ್ಟು ಗಮನವಿರಲಿ ನಿಮ್ಮ ಒಂದು ವೃತ್ತಿ ಜೀವನದಲ್ಲಿ ಅಂತ ಹೇಳ್ಬೋದು. ಇನ್ನು ಯಾವುದೇ ರಾಶಿಯಾಗಲಿ ಚಿಕ್ಕ ಪುಟ್ಟ ಸಮಸ್ಯೆಗಳು ಇದ್ದೇ ಇರ್ತದೆ, ಇಲ್ಲ ಅನ್ನೋದಿಲ್ಲ. ಅಂತಹ ಚಿಕ್ಕ ಪುಟ್ಟ ಸಮಸ್ಯೆಗಳಿಗೆ ಚಿಕ್ಕ ಚಿಕ್ಕದಾಗಿ ಪರಿಹಾರ ಅಂತ ತಿಳಿಸ್ತಾನೆ. ಹಾಗಾಗಿ ಈ ಒಂದು ರಾಶಿಗೆ ಈ ಒಂದು ಮಾಸದಲ್ಲಿ ಪರಿಹಾರ ಅಂತಂದ್ರೆ ಅವರು ಶ್ರೀ ದುರ್ಗಾ ಚಾಲಿಸ್ನವನ್ನು ಪಠಣೆ ಮಾಡಿದ್ರೆ ತುಂಬಾ ಅನುಕೂಲ, ತುಂಬಾ ಒಳ್ಳೇದು ವೀಕ್ಷಕರೇ. ಹಾಗೆ ಇನ್ನೊಂದು ಪರಿಹಾರ ಅಂತಂದ್ರೆ ನಿಮ್ಮ ಮನೆಯಲ್ಲಿ ಅಥವಾ ದೇವಸ್ಥಾನದಲ್ಲಿ ರುದ್ರಾಭಿಷೇಕವನ್ನು ಮಾಡಿಸಿ, ರುದ್ರಾಭಿಷೇಕವನ್ನು ಮಾಡಿ ಅಥವಾ ಮಾಡಿಸಿ, ದೇವಸ್ಥಾನದಲ್ಲಾಗ್ಲಿ ಅಥವಾ ಮನೆಗಳಲ್ಲಾಗ್ಲಿ ನಿಮ್ಮ ಒಂದು ಮನೆಗಳಲ್ಲಿ ಮಾಡಿಕೊಂಡ್ರೆ ತುಂಬಾ ಅನುಕೂಲ, ತುಂಬಾ ಒಳ್ಳೆಯದು ವೀಕ್ಷಕರೇ. ಇದರಿಂದ ನೀವು ಹೆಚ್ಚು ಮಹತ್ವದ ಸಮಸ್ಯೆಯಿಂದ ಬಳಲುತ್ತಿದ್ದರೆ ಅದು ನಿಮಗೆ ಈ ರೀತಿ ಮಾಡೋದ್ರಿಂದ ಹೆಚ್ಚು ಅನುಕೂಲಕರವಾಗುತ್ತದೆ ಅಂತ ಹೇಳ್ಬೋದು. ಖಂಡಿತ ಈ ರೀತಿಯಾಗಿ ಮಾಡಿಕೊಳ್ಳಿ, ನಿಮ್ಮಲ್ಲಿ ಇರುವಂತಹ ಸಮಸ್ಯೆಗಳು ಖಂಡಿತ ಅದು ಪರಿಹಾರ ಆಗ್ತದೆ ಅಂತ ಹೇಳುತ್ತಾ, ಹೀಗೆ ಇನ್ನು ಅನೇಕ ವಿಚಾರ ತಿಳಿದುಕೊಳ್ಳಬೇಕಾದ್ರೆ ನೀವು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ, ಹಾಗೆ ಅಲ್ಲೇ ಪಕ್ಕದಲ್ಲಿರುವಂತಹ ಬೆಲ್ ಐಕನ್ ಕೂಡ ಆಕ್ಟಿವೇಟ್ ಮಾಡಿಕೊಳ್ಳಿ. ಎಲ್ಲರಿಗೂ ಒಳ್ಳೆಯದಾಗಲಿ. ಧನ್ಯವಾದಗಳು.